ಕನಕಪುರ: ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ಮತ್ತು ರಾಮನಗರ ಹಾಗೂ ರೂರಲ್ ಎಜುಕೇಷನ್ ಸೊಸೈಟಿ ಕನಕಪುರ ಇವರ ಸಹಯೋಗದೊಂದಿಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳ ರಾಜ್ಯಮಟ್ಟದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯನ್ನು ರಾಮನಗರ ಶಾಸಕರಾದ ಇಕ್ಬಾಲ್ ಹುಸೇನ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಆರ್ಇಎಸ್ ಸಂಸ್ಥೆ ಅಧ್ಯಕ್ಷರಾದ ಶ್ರೀಕಂಠು, ನಿರ್ದೇಶಕರಾದ ಕೆ ಬಿ. ನಾಗರಾಜು, ವಿಧಾನ ಪರಿಷತ್ ಸದಸ್ಯರಾದ ಎಸ್. ರವಿ, ಆಡಳಿತಾಧಿಕಾರಿಗಳಾದ ರಾಮಚಂದ್ರಗೌಡ, ಕಾರ್ಯದರ್ಶಿ ಪುಟ್ಟಸ್ವಾಮಿ, ಪ್ರಾಂಶುಪಾಲರಾದ ರುದ್ರೇಶ್, ದಮ್ಮದೀವಿಗೆ ಟ್ರಸ್ಟ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಉಪಸ್ಥಿತರಿದ್ದರು.
Very warm welcome to you. I am Akash Patel
I am Tejaswini.
and it's an honor to be hosting this event to you today. A very good morning to all our esteemed guests and everyone present here. It gives me an immense pleasure to welcome you all for this most awaited event, state level floodlight volleyball tournament. Now we move on to a moment of pride and patriotism, the flag hoisting ceremony. I request all the dignitaries to
ಆಗಮಿಸಿದ್ದಾರೆ. ಅವರಿಗೆ ಆತ್ಮೀಯವಾದ ಸ್ವಾಗತವನ್ನು ಮಾಡ್ಕೊಳ್ತಾನೆ. ಅದೇ ರೀತಿ ಬೆಂಗಳೂರು ಗ್ರಾಮಾಂತರ ವಿಧಾನಸಭಾ ಪರಿಷತ್ತಿನ ಸದಸ್ಯರಾದಂತಹ ಶ್ರೀಯುತ ಆತ್ಮೀಯ ಸ್ವಾಗತವನ್ನು ಕೋರ್ತೇವೆ. ಕರ್ನಾಟಕ ಸರ್ಕಾರ, ಬೆಂಗಳೂರು ಶಾಲಾ ಶಿಕ್ಷಣ ಇಲಾಖೆ, ಪದವಿ ಪೂರ್ವ ರಾಮನಗರ, ಬೆಂಗಳೂರು ದಕ್ಷಿಣ ಜಿಲ್ಲೆ, ಗ್ರಾಮ ವಿದ್ಯಾ ಪ್ರಚಾರಕ ಸಂಘ ಕನಕಪುರ, ರೂರಲ್ ಕಾಲೇಜು ಕನಕಪುರ ಮತ್ತು ಗ್ರಾಮಾಂತರ ಪದವಿ ಪೂರ್ವ ಕಾಲೇಜು ಕನಕಪುರ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ನಡೀತಿರುವಂತಹ ರಾಜ್ಯ ಮಟ್ಟದ ಬಾಲಕ ಮತ್ತು ಬಾಲಕಿಯರ ಹೊನಲು ಬೆಳಕಿನ ಒಂದು ವಾಲಿಬಾಲ್ ಪಂದ್ಯಾಕೂಟದ ನೀಡಲಾಗ್ತಾ ಇದೆ. ಆ ಒಂದು ಕ್ರೀಡಾಕೂಟಕ್ಕೆ ಎಲ್ಲರೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಆತಿಥೇಯ ರಾಮನಗರ ಜಿಲ್ಲಾ ತಂಡಕ್ಕೆ ಶುಭಾಶಯಗಳನ್ನ ಕೂಡ ಕೊಡ್ತಾ ಇದ್ದಾರೆ. ಮತ್ತೊಮ್ಮೆ ಧನ್ಯವಾದಗಳು sir. Thank you sir, thank you. Okay, please please. ಕಿರಿಯ ವಯಸ್ಸುಗಳಲ್ಲಿ ಎಷ್ಟರ ಮಟ್ಟಿಗೆ ಪಂದ್ಯಾಕೂಟಗಳಲ್ಲಿ ನಾವು ಜರುಗದೆ ಅನ್ನುವಂಥದ್ದನ್ನ ತೋರಿಸ್ಕೊಡ್ತಾ ಇದ್ದಾರೆ. ಬಹಳಷ್ಟು ಯಶಸ್ವಿಯಾಗಿ. ಸೂಪರ್ ಸರ್ವಿಸ್. ಎಲ್ಲ ಅತಿಥಿಗಳು ಬಹಳಷ್ಟು ಯಶಸ್ವಿಯಾಗಿ
ಕಾರ್ಯಕ್ರಮವು ದೈವಾರಾಧನೆಯಿಂದ ಆರಂಭವಾಗುತ್ತದೆ. ನಾವು ಪ್ರಾರ್ಥನೆಯ ಮೂಲಕ ಕಾರ್ಯಕ್ರಮವನ್ನು ಆರಂಭಿಸಲು ಆಗಮಿಸುತ್ತಿದ್ದಾರೆ ಕರ್ಮಯೋಗಿ ತಂಡದವರು.
ಜ್ಯೋತಿ ಬೆಳಗದ ಮುಖಾಂತರ ಯಾವುದೇ ರೀತಿಯ ವಿಘ್ನಗಳಿಗೆ ಅವಕಾಶ ಮಾಡಿಕೊಡ್ತಿರೋ ಅನ್ನೋ ನಿಟ್ಟಿನಲ್ಲಿ ಜ್ಯೋತಿಯನ್ನ ಬೆಳಗಿಸುವ ಒಂದು ಸಂದರ್ಭ ಎಲ್ಲರೂ.
I thank all the dignitaries to lighting the lamp.
ಅತಿಥಿ ಮಹೋದಯರಿಗೆ ಅಂದದ ಚಂದದ ಪುಷ್ಪವ ನೀಡಿ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಸ್ಮರ್ ಸ್ಮರಿಸುತ್ತಾ ಆಹ್ವಾನಿಸೋಣ ಎಂದು ಹೇಳುತ್ತಾ, ಮೊದಲಿಗೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಸಂಸ್ಥೆಯ ಬಲವಾದ ಘನ ಅಧ್ಯಕ್ಷರು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಶ್ರೀ ಎಚ್ ಕೆ ಶ್ರೀಕಂಠರವರಿಗೆ ಪುಷ್ಪವನ್ನು ಅರ್ಪಿಸುವ ಮೂಲಕ ತಮ್ಮ ಕಾಲೇಜಿನ ಪರವಾಗಿ ಸ್ವಾಗತವನ್ನು ಕೋರು ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಉದ್ಘಾಟಕರಾಗಿ ಕಾರ್ಯಕ್ರಮಕ್ಕೆ ಉದ್ಘಾಟಿಸುತ್ತೇನೆ. ಹಾಗೆಯೇ ನಮ್ಮ ಕಾರ್ಯಕ್ರಮಕ್ಕೆ ಬಿಎಸ್ಪಿ ನಾಯಕರು ಆಗಿರುವಂತಹ ಮಲ್ಲಿಕಾರ್ಜುನಯ್ಯನವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಜೊತೆಗೆ ಈ ಕಾರ್ಯಕ್ರಮಕ್ಕೆ.
ಉದ್ಘಾಟಕರಾಗಿ ಆಗಮಿಸಿ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಂತಹ ಸನ್ಮಾನ್ಯ ಶ್ರೀ ಎಚ್ ಎ ಎಚ್ ಎ.
ಅಧ್ಯಕ್ಷರು, ಈ ಒಂದು ವಿದ್ಯಾಸಂಸ್ಥೆಯ ಅಧ್ಯಕ್ಷರು, ನಮ್ಮ ನಾಯಕರಾದಂತಹ ಶ್ರೀಕಂಠರವರೇ, ಪವಿತ್ರವಾದಂತಹ ಒಂದು ಪೂಜಾ ಕಾರ್ಯಕ್ರಮ. ನಾವೆಲ್ಲರೂ ಹೇಳ್ತೀವಿ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳಂತ ಹೇಳಿ. ಮಕ್ಕಳು ದೇವರಿಗೆ ಸಮಾನ ಅಂತಾನೂ ಕೂಡ ನಾವೆಲ್ಲರೂ ಕೂಡ ಹೇಳ್ತೀವಿ. ಅದಕ್ಕೋಸ್ಕರ ನಮ್ಮ ಶಾಲಾ ಮಕ್ಕಳ ಕಾರ್ಯಕ್ರಮ ಒಂದು ಪೂಜಾ ಕಾರ್ಯಕ್ರಮ.
ಬಹಳ ಪವಿತ್ರವಾದಂತ ಕಾರ್ಯಕ್ರಮ. ನಾನು, ನಮ್ಮ ಶ್ರೀಕಂಠಣ್ಣರವರು, ರವಿರವರು, ನಮ್ಮ ನಾಗಣ್ಣರವರು, ಎಲ್ಲ ಮುಖಂಡರುಗಳ ಆದಿಯಾಗಿ ನಾವೆಲ್ಲರೂ ಕೂಡ ಒಳ್ಳೆಯ ಮನಸ್ಸಿನಿಂದ ಬಹಳ ಭಕ್ತಿಯಿಂದ ಈ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಮಾಡಿದ್ದೀವಿ. ನಾನು ನಿಮಗೆ ಹೇಳ್ಬೇಕಾದಂತ ಅನೇಕ ವಿಚಾರಗಳಿದೆ. ತಾವೆಲ್ಲರೂ ಕೂಡ ವ್ಯಾಸಂಗವನ್ನ ಮಾಡ್ತಾ ಇದ್ದೀರಿ. ವ್ಯಾಸಂಗ ಎಷ್ಟು ಮುಖ್ಯವೋ ವ್ಯಾಯಾಮನೂ ಕೂಡ ಅಷ್ಟೇ ಮುಖ್ಯ. ನಮ್ಮ ಆರೋಗ್ಯ, ನಾವೆಲ್ಲರೂ ಕೂಡ ಆರೋಗ್ಯವಂತರಾಗಿ ಇರ್ಬೇಕಾದ್ರೆ ನಾವೆಲ್ಲರೂ ಕೂಡ ಇಂಥ ಕ್ರೀಡೆಗಳಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಬೇಕು. ಇದೊಂದು ವೇದಿಕೆ, ಯಾವ್ಯಾವ ಮಕ್ಕಳಲ್ಲಿ ಯಾವ್ಯಾವ ಪ್ರತಿಭೆಗಳು ಇರ್ತವೆ ಅಂತ ಗುರುತಿಸ್ಲಿಕ್ಕೆ ಒಂದು ಸಾಕ್ಷಿಯಾದಂತ ಒಂದು ಗುಡ್ಡೆ ಇದು. ಅನೇಕ ಮಕ್ಕಳು ಅನೇಕ ಕ್ರೀಡೆಗಳಲ್ಲಿ ಬಹಳಷ್ಟು ಅವರ ಪ್ರತಿಭೆಗಳು ಇರ್ತದೆ. ಆ ಪ್ರತಿಭೆಗಳನ್ನ ಗುರುತಿಸುವಂತ ಒಂದು ಅವಕಾಶ ಇವತ್ತು. ಸೊ ಇವತ್ತು ಯುವ ಶಕ್ತಿಯೇ ನಮ್ಮ ದೇಶದ ಶಕ್ತಿ. ಸೊ ಈ ಕ್ರೀಡೆನೇ ಯುವಕರ ಶಕ್ತಿ. ನಮ್ಮ ಶಕ್ತಿ ಯುವ ಶಕ್ತಿ, ಅಂದ್ರೆ ದೇಶದ ಶಕ್ತಿನೇ ಯುವ ಶಕ್ತಿ. ಸೊ ಯುವಕರಿಗೆ ಶಕ್ತಿ ಅಂತ ಹೇಳಿದ್ರೆ ಕ್ರೀಡೆನೇ ಶಕ್ತಿ ಇವತ್ತು. ಸೊ ಅಂತ ಒಂದು ಮೈಗೂಡಿಸುವಂತ ಕೆಲಸ ಇವತ್ತು ಅನೇಕ ಶಾಲಾ ಮಕ್ಕಳು ವ್ಯಾಸಂಗದ ಜೊತೆಯಲ್ಲಿ, ಆಟ ಪಾಠದ ಜೊತೆಯಲ್ಲಿ ವ್ಯಾಸಂಗನು ಕೂಡ ಬಹಳ ಉತ್ತಮವಾಗಿ ಮಾಡಬೇಕಾದಂತ ಆದ್ಯ ಕರ್ತವ್ಯ ತಮ್ದೆಲ್ಲರೂ ಕೂಡ ಇವತ್ತು. ಸೊ ಆ ಒಂದು ದೃಷ್ಟಿನಲ್ಲಿ ತಾವೆಲ್ಲರೂ ಕೂಡ ದೂರದಿಂದ ವಿವಿಧ ಸಂಸ್ಥೆ, ಬೇರೆ ಬೇರೆ ವಿದ್ಯಾ ಸಂಸ್ಥೆಗಳಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ತಾವೆಲ್ಲರೂ ಕೂಡ ಈ ಒಂದು ಪುಣ್ಯ ಭೂಮಿಗೆ ಬಂದಿದ್ದೀರಿ. ಈಗ ತಾನೇ ತಾವೆಲ್ಲರೂ ಕೂಡ ನಮ್ಮ ಪೂಜ್ಯ ಕರಿಯಪ್ಪನವ್ರಿಗೆ ನಾವೆಲ್ಲರೂ ಕೂಡ ಒಂದು ಹಾಡು ರೀತಿಯಲ್ಲಿ ಸ್ಮರಣೆಯನ್ನ ಮಾಡಿದ್ವಿ. ನಾನು ಕೂಡ ಈ ಒಂದು ವಿದ್ಯಾಸಂಸ್ಥೆಯ ವಿದ್ಯಾರ್ಥಿ. ನಾನು ಸುಮಾರು ಎಪ್ಪತ್ತ ಐದನೇ ಇಸ್ವಿ ವಿದ್ಯಾರ್ಥಿ ನಾನಿಲ್ಲಿ. ಇವತ್ತಿಗೆ ಐವತ್ತು ವರ್ಷದ ವಿದ್ಯಾರ್ಥಿ ನಾನಿಲ್ಲಿ. ನಾನಿಲ್ಲೇ ವಿದ್ಯಾಭ್ಯಾಸ ಮಾಡಿದಂತವನು ನಾನು. ನಮ್ಮ ಶ್ರೀಕಂಠರು ಎಲ್ಲರೂ ಕೂಡ ಈ ವಿದ್ಯಾಸಂಸ್ಥೆಯ ನಾವೆಲ್ಲರೂ ಕೂಡ ಮಕ್ಕಳು. ಇಲ್ಲೆಲ್ಲ ನಾವೆಲ್ಲರೂ ಕೂಡ ವಿದ್ಯಾವಂತರಾಗಿ ಮುಂದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ನಾವೆಲ್ಲರೂ ಕೂಡ ಮುಂದೆ ಹೋಗಿದ್ದೀವಿ. ಸೊ ನಾನು ತಮ್ಮೆಲ್ಲರೂ ಕೂಡ ಈ ಒಂದು ಕ್ರೀಡಾಂಗಣಕ್ಕೆ ತಮ್ಮೆಲ್ಲರೂ ಕೂಡ ಸ್ವಾಗತವನ್ನ ಕೋರಿ, ತಾವೆಲ್ಲರೂ ಕೂಡ ಉತ್ತಮವಾಗಿ ನಿಮ್ಮಲ್ಲಿರುವಂತ ಕ್ರೀಡೆಗಳನ್ನ, ಪ್ರತಿಭೆಗಳನ್ನ ಚೆನ್ನಾಗಿ ತೋರಿಸ್ಲಿ, ನಿಮ್ಗೆಲ್ಲರೂ ಕೂಡ ಒಳ್ಳೇದಾಗ್ಲಿ, ನಿಮ್ಮ ವಿದ್ಯಾಸಂಸ್ಥೆಗಳಿಗೆ ಒಳ್ಳೆಯ ಹೆಸರನ್ನ ತರಲಿ. ಇದ್ರ ಜೊತೆ ಜೊತೆಯಾಗಿ ತಾವೆಲ್ಲರೂ ಕೂಡ ಉತ್ತಮವಾದಂತಹ ವ್ಯಾಸಂಗ ಮಾಡಿ ಈ ದೇಶದ ಉತ್ತಮ ಪ್ರಜೆಗಳಾಗ್ಬೇಕು. ನೀವೆಲ್ಲರೂ ಕೂಡ ಜ್ಞಾನವಂತರಾಗ್ಬೇಕು, ಬುದ್ಧಿವಂತರಾಗ್ಬೇಕು ಅಂತ ಹೇಳಿ ನಿಮ್ಮನ್ನ ಹೇಳ್ತಾ, ಜವಾಹರ್ಲಾಲ್ ನೆಹರು ಒಂದ್ ಕಡೆ ಹೇಳ್ತಾರೆ, "A sound mind in a sound body" ಅಂತ ಹೇಳ್ತಾರೆ. ದಿವಂಗತ ನಮ್ಮ ಪ್ರಧಾನ ಮಂತ್ರಿಯವರು ಒಂದು ಮಾತನ್ನ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆಲ್ಲರೂ ಹೇಳ್ತಾರೆ, sound mind in a sound body ಅಂತ ಹೇಳ್ತಾರೆ. ಅಂದ್ರೆ ಒಂದು ಆರೋಗ್ಯಕರವಾದಂತಹ ಮನಸ್ಸು ಒಂದು ಆರೋಗ್ಯಕರವಾದಂತಹ ದೇಹದಲ್ಲಿ ಇದ್ರೆ ಮಾತ್ರ ನಾವೆಲ್ಲರೂ ಕೂಡ ಆರೋಗ್ಯವಾಗಿರೋದಕ್ಕೆ ಸಾಧ್ಯ. ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಆಟದ ಜೊತೆಯಲ್ಲಿ ವ್ಯಾಯಾಮ ಮತ್ತೆ ವ್ಯಾಸಂಗ ಎರಡೂ ಜೊತೆಯಲ್ಲಿ ಆಟ ಮತ್ತೆ ಪಾಠ ಎರಡೂ ಕೂಡ ಸಮಾನವಾಗಿ ತಾವೆಲ್ಲರೂ ಕೂಡ ತಕೊಂಡು ಹೋಗ್ತೀರಾ. ಈ ಒಂದು ಕ್ರೀಡಾಂಗಣದಲ್ಲಿ ಯಾರ್ಯಾರು ದೂರದಿಂದ ನಮ್ಮ ವಿದ್ಯಾಸಂಸ್ಥೆ ಗುರುಗಳೆಲ್ಲ ಮಕ್ಕಳಿಗೆಲ್ಲ ಕರ್ಕೊಂಡ್ ಬಂದಿದ್ದೀರಾ, ವಿದ್ಯಾರ್ಥಿ ವಿದ್ಯಾರ್ಥಿ ತಮ್ಮ ಮೇಲೆ ಜವಾಬ್ದಾರಿಗಳಿದೆ, ಅವ್ರಿಗೆ ಚೆನ್ನಾಗಿ ಅವರೆಲ್ಲರೂ ಕೂಡ ತಾವೆಲ್ಲರೂ ಕೂಡ ಅವರ ಒಂದು ಹಿತವನ್ನು ತಾವೆಲ್ಲರೂ ಕೂಡ ನೋಡ್ಕೊಳ್ತೀರಾ, ರಕ್ಷಣೆಯನ್ನ ಕೊಡ್ತೀರಾ ಮಕ್ಕಳಿಗೆ ಅಂತ ಹೇಳಿ ನಿಮ್ಗೆಲ್ಲರೂ ಕೂಡ ಶುಭ ಕೋರಿ ನೀವೆಲ್ಲರೂ ಕೂಡ ಚೆನ್ನಾಗಿ ಆಡ್ಬೇಕಾಗಿ ಬಿಸಿಲು ಜಾಸ್ತಿ ಆಯ್ತು, ಈಗಾಗಲೇ ನಾವೆಲ್ಲರೂ ಕೂಡ ತಡವಾಗಿ ಬಂದಿದ್ದೀವಿ. ನಾನು ಕ್ಷಮೆಯನ್ನು ಕೂಡ ಕೇಳ್ತೀನಿ, ನನಗೆ ಸಾಕಷ್ಟು ಕಾರ್ಯಕ್ರಮಗಳಿದೆ, ಆದ್ರೂ ಕೂಡ ನಾವು ಶ್ರೀಕಂಠರಿಲ್ಲ, ಮಕ್ಕಳ ಬಗ್ಗೆ ತಾವೆಲ್ಲರೂ ಕೂಡ ಬರ್ಲೇಬೇಕಂತ ಹೇಳಿ ಈ ಒಂದು ಪವಿತ್ರವಾದಂತ ಕಾರ್ಯಕ್ರಮಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಮತ್ತೆ ತಮಗೆ ವಿದ್ಯಾಸಂಸ್ಥೆ ಎಲ್ಲ ಗುರುವೃಂದದವರಿಗೆ ನಾನು ನನ್ನ ಅನಂತ ಅನಂತ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಬೆಳಕಿನ ವಾಲಿಬಾಲ್ ಪಂದ್ಯಾವಳಿ ಈ ಪಿ ಯು ಪ್ರೀ ಯೂನಿವರ್ಸಿಟಿ ಶಿಕ್ಷಣ ಇಲಾಖೆಯವರು ನಮ್ಮನ್ನ ಕೋರ್ಕೊಂಡಾಗ ನಾವು ಬಹುಶಃ ಒಂದು ಹದಿನೈದು ಇಪ್ಪತ್ತು ದಿವಸ ಆಗಿರ್ಬೋದು, ಆಗಲೇ ಆಯ್ತು ಮಾಡೋಣ ಅಂತ ಹೇಳಿ ಇವತ್ತು ಆಯೋಜನೆಯನ್ನು ಮಾಡಿದ್ದೀವಿ ನಾವು. ನಾನು ಒಂದು ಮೊದಲನೇದಾಗಿ ಇಲ್ಲಿ ಬಂದಿರುವಂತ ಎಂಟುನೂರು ಕ್ರೀಡಾಪಟುಗಳು ಬಂದಿದ್ದೀರಾ, ವಿದ್ಯಾರ್ಥಿ ಬಂದಿದ್ದೀರಾ, ವಿದ್ಯಾರ್ಥಿನಿಯರು ಬಂದಿದ್ದೀರಾ, ಅವ್ರು ಕರ್ಕೊಂಡ್ಬರುವಂತ ಸಿಬ್ಬಂದಿ ವರ್ಗದವ್ರು ಬಂದಿದ್ದೀರಾ. ಈ ಸಂಸ್ಥೆಯ ಪರವಾಗಿ ಅಧ್ಯಕ್ಷನಾಗಿ ಮೊದಲನೇ ಮೊದಲನೇದಾಗಿ ನಾನು ನಿಮ್ಮನ್ನೆಲ್ಲ ಸ್ವಾಗತವನ್ನ ಕೋರ್ತೇನೆ. ಎರಡು ಮಾತಷ್ಟೇ, ಅದು ಈ ಸಂಸ್ಥೆ ಬಗ್ಗೆ ಎರಡು ಮಾತು ಹೇಳ್ತೀನಿ ನಾನು. ಆ, ಹಾಡು ಒಂದ್ ಸ್ವಲ್ಪ ಏನೋ ಡಿಸ್ಟರ್ಬ್ ಆಯ್ತು ನಿಮ್ಗೆ, ಯಾಕೆಂದ್ರೆ ಎಲ್ಲಾ ಜಿಲ್ಲೆಯಿಂದ ಮಕ್ಕಳು ಬಂದಿದ್ದೀರಾ. ಆ, ಈ ಸಂಸ್ಥೆ ಸ್ವತಂತ್ರ ಪೂರ್ವದಲ್ಲಿ ಶುರುವಾದಂತ ಸಂಸ್ಥೆ. ಸಾವಿರದ ಒಂಬೈನೂರ ಮೂವತ್ತ್ ಮೂರರಲ್ಲಿ ಒಬ್ಬ ಏನಲ್ಲಿ ಫೋಟೋ ನೋಡ್ತಾ ಇದ್ದೀರಾ, ಆ ಕರಿಯಪ್ಪನವರು ಒಂದು ಕರ್ಮಯೋಗಿಗಳವರು, ಅವರು ಫಸ್ಟ್ ಡಿಗ್ರಿ ಹೋಲ್ಡರ್, ಈ ಕನಕಪುರ ತಾಲೂಕಿನ ಫಸ್ಟ್ ಡಿಗ್ರಿ ಹೋಲ್ಡರು. ಅವರು ಟ್ವೆಂಟೀಸ್ ಅಲ್ಲಿ ಡಿಗ್ರಿ ಮಾಡಿ ಕನಕಪುರಕ್ಕೆ ಬಂದು, ನಾನು ತುಂಬಾ ಹಿಂದುಳಿದು ಹಿಂದುಳಿದಿದೆ ಈ ತಾಲೂಕು, ಇಲ್ಲಿ ಶಾಲೆ ತೆಗೆದು ನಾನು ವಿದ್ಯಾದಾನ ಮಾಡಬೇಕು ಅಂತ ಆವತ್ತು ನೈನ್ಟೀನ್ ಟ್ವೆಂಟೀಸ್ ಅಲ್ಲಿ ಡಿಟರ್ಮಿನೇಷನ್ ಮಾಡಿ ಬಂದದ್ದು. ಒಂದ್ ಮೂರು ಶೆಡ್ ಹಾಕೊಂಡು ಮೂರು ಶಾಲೆಯನ್ನ ಶುರು ಮಾಡಿದಂತ ನೈನ್ಟೀನ್ ತರ್ಟಿ ತ್ರೀ ಅವಾಗ. ಆವಾಗ ಅವರು ಏನು ಅವಾಗ ಶುರು ಮಾಡಿದ್ರು, ಒಂದ್ ಯಾಕೆ ನೆನ್ಸ್ಕೋಬೇಕು ಇಲ್ಲಿ ನಾವು ಅಂದ್ರೆ, ಇವತ್ತು ಕ್ರೀಡಾಂಗಣ ನೋಡ್ತಾ ಇದ್ದೀರಾ, ಬಹುಶಃ ಅವ್ರ ವಿಷನ್ ಅವತ್ತು ಈ ಎಜುಕೇಶನ್ ಅವೇರ್ನೆಸ್ ಇಲ್ಲದಂತ ಕಾಲದಲ್ಲಿ ಅವರ ವಿಷನ್ ನೋಡಿ, ಇಲ್ಲಿ ಸುಮಾರು ಒಂದು ಹತ್ತು ಹದಿನೈದು ಬಿಲ್ಡಿಂಗ್ ಇವೆ ಸುತ್ತ. ಬಹುಶಃ ಇಲ್ಲಿ ಮಕ್ಕಳಿಗೆ ಪಾಠ ಎಷ್ಟು ಇಷ್ಟ ಇಂಪಾರ್ಟೆಂಟು, ಆಟನೂ ಅಷ್ಟೇ ಕ್ರೀಡೆನೂ ಅಷ್ಟೇ ಇಂಪಾರ್ಟೆಂಟ್ ಅಂತ ಆವತ್ತಿನ ಚಿಂತನೆ ಮಾಡಿರೋದು, ನೈನ್ಟೀನ್ ತರ್ಟೀಸ್ ಅಲ್ಲಿ ಚಿಂತನೆ ಮಾಡಿರೋದು. ಬಹುಶಃ ಇವತ್ತು ಏನು ಈ ಬಹುಶಃ ಬೆಂಗಳೂರು ಆ, ದಕ್ಷಿಣ ಜಿಲ್ಲೆ ಯಾವುದೇ ನೀವು ಸಂಸ್ಥೆಗೆ ಹೋದ್ರು ಇಷ್ಟು ಕ್ರೀಡಾಂಗಣ ಮಕ್ಕಳಿಗೆ ಕ್ರೀಡೆಗೆ ಪ್ರೋತ್ಸಾಹಿಸುವಂತ ಒಂದು ಕ್ರೀಡಾಂಗಣ ಎಲ್ಲೂ ಇಲ್ಲ. ಸೊ ಹಾಗಾಗಿ ಅವ್ರು ಹೇಳಿದ ತಕ್ಷಣ ನಾವು ಒಪ್ಕೊಂಡು ಮಾಡಿದೀವಿ. ಬಹುಶಃ ನಮ್ದು ಹದಿನೈದು ದಿವಸದಿಂದ ತಯಾರಿ ಇದು. ನಿಮ್ಗೆಲ್ಲ ಊಟ ಆಗ್ಬೋದು, ಅಕಾಮಿಡೇಷನ್ ಆಗ್ಬೋದು, ಒಳ್ಳೆ ರೀತಿಯಲ್ಲಿ ಪಂದ್ಯಾವಳಿಗಳು ನಡೆಯುವಂತ ಒಂದು ಸಿಬ್ಬಂದಿ ಬೇಕಾಗ್ಬೋದು. ಎಲ್ಲ ಇಡೀ ಡಿಪಾರ್ಟ್ಮೆಂಟ್ ಇಂದನೂ ಸಹಕಾರ ಕೊಡ್ತಾವ್ರೆ. ಆ, ತುಂಬಾ ಚೆನ್ನಾಗಿ ಆಗುತ್ತೆ ಅಂತ ನಾನಾದ್ರೂ ತಿಳ್ಕೊಂಡಿದ್ದೀನಿ. ಒಂದ್ ಸ್ವಲ್ಪ ಬಿಸಿಲು, ನಾವು ನಾವು ನಿನ್ನೆವರೆಗೂ ಮೋಡ ಇದ್ದದ್ದು, ಇವತ್ತು ಬಿಸಿಲಿದೆ. ಬಹುಶಃ ಶಿಸ್ತಿನಿಂದ ಈ ನೀವು ಕ್ರೀಡೆಯನ್ನ ಮಾ ತೊಡಗಿಸ್ಕೋಬೇಕು ನಾವು. ಯಾಕೆಂದ್ರೆ ಇದು ಬರೀ ಆರ್ ಎಸ್ ಬರೀ ಡಿಪಾರ್ಟ್ಮೆಂಟ್ ಅವ್ರು ಮಾಡ್ತಾ ಇರೋ ಒಂದು ಸ್ಟೇಟ್ ಲೆವೆಲ್ ಟೂರ್ನಿಮೆಂಟ್ ಅಲ್ಲ ಇದು. ನಿಮಗೂ ಇದು ಇದರಲ್ಲಿ ನಿಮ್ ಭಾಗನೂ ಇದೆ. ಇದ್ರ ಸಕ್ಸಸ್ಗೆ ನೀವು ಕಾರಣರಾಗಬೇಕು. ಬಹುಶಃ ಇಲ್ಲಿ ನಿಮ್ಗೆ ಒಳ್ಳೆಯ ಕ್ರೀಡಾ ಸ್ಫೂರ್ತಿ ದೊರಕಲಿ, ಹಾಗೇನೆ ಸ- ಸಂಭ್ರಮನೂ ಸಿಗ್ಲಿ, ಹಾಗೇನೆ ಯಾರು ನೋಡಕ್ ಬರ್ತಾರೆ ಅವ್ರಿಗೆ ಮನೋರಂಜನೆ ಸಿಗ್ಲಿ. ಸಣ್ಣ ಪಣ್ಣ ಏನಾದ್ರೂ ಚ್ಯುತಿಗಳು ಈ ಸಂಸ್ಥೆಯಲ್ಲಿ ನೀವು ಇರುವಾಗ ಆದ್ರೆ ಅಂತವಕ್ಕೆಲ್ಲ ನೀವು ಮನ್ನಿಸ್ಬೇಕು. ನಿಮ್ಗೇನಾದ್ರೂ ತೊಂದರೆ ಆದಂತ ಸಮಯದಲ್ಲಿ ನಮ್ಮ ಸಿಬ್ಬಂದಿಯವರು ಸದಾಕಾಲ ಇಪ್ಪತ್ತ ನಾಲ್ಕು ಗಂಟೆ ನಿಮ್ಗೆ ಸೇವೆ ಮಾಡಕ್ ರೆಡಿ ಆಗವ್ರೆ. ಬಹುಶಃ ಇಲ್ಲಿ ಮ್ಯಾನೇಜರ್ಸ್ ನಿಮ್ಗೆ ಏನಾದ್ರು ಕೊರತೆ ಏನಾದ್ರು ಇದ್ರೆ ಹೇಳಿದ್ರೆ ಅದನ್ನ ನಮ್ಮ ಕೈಲಾದಷ್ಟು ಭರಿಸಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳಿ, ಈ ಕ್ರೀಡೆ ಉತ್ತಮ ಮಟ್ಟದಲ್ಲಿ ಅಂತ್ಯ ಆಗಲಿ. ಈ ಈ ಸಂಸ್ಥೆಗೆ, ಈ ತಾಲೂಕಿಗೆ, ಈ ರಾಮ ಈ ಬೆಂಗಳೂರು ಸೌತ್ ಡಿಸ್ಟ್ರಿಕ್ಟ್ಗೆ ಹಾಗೂ ನಿಮ್ಗೆಲ್ಲ ಹೆಸರು ತರುವಂತ ಒಂದು ಸ್ಟೇಟ್ ಲೆವೆಲ್ ಟೂರ್ನಿಮೆಂಟ್ ಆಗಿ ಮುಕ್ತಾಯ ಆಗಲಿ ಅಂತ ಆಶಿಸಿ, ನಿಮ್ಗೆಲ್ಲ ಶುಭವನ್ನು ಕೋರಿ ನಾನು ಮಾತು ಮುಗಿಸ್ತೇನೆ.
Dominating our path.